Hi friends, welcome to Shrinule channel. Patrode ಆಲೂ ವಡಿನೂ ಹೇಳ್ಬೋದು ಇದಕ್ಕೆ. ಈ ಎಲೆ ಬಂದುಬಿಟ್ಟು ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಒಂದು ವೇಳೆ ನಮ್ಮ ಕಿಡ್ನಿಯಲ್ಲಿ ಕಲ್ಲಿದ್ದರೆ ಅದನ್ನು ಕರಗಿಸುವಂಥ ಶಕ್ತಿ ಈ ಎಲೆಗೆ ಇರುತ್ತೆ. ತಿನ್ನುವಾಗ ಇನ್ನೂ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಮಹಾರಾಷ್ಟ್ರನ್ ಡಿಶ್ ಅಂತಲೇ ಹೇಳ್ಬೋದು. ಈ ಥರ ಫ್ರೆಶ್ ಆಗಿರೋ ಎಲೆ ತೊಗೊಂಡು ಕ್ಲೀನಾಗಿ ನೀರಲ್ಲಿ ತೊಳ್ಕೊಂಡು ಬಟ್ಟೆಲಿಂದ ಒರೆಸ್ಕೊಳ್ಬೇಕು. ಈಗ ಮೇಲಿನ ದಂಟು ನೈಫ್ಲಿಂದ ಕಟ್ ಮಾಡಿದರೆ ಹೋಗುತ್ತೆ. ಮತ್ತು ಈ ಎಲೆ ಹಿಂದಿನ ಭಾಗ ಇರುತ್ತೆ ಅಲ್ವಾ, ಅದನ್ನು ನೀಟಾಗಿ ತೆಗಿಬೇಕು. ಕುಟಾಣಿಲಿಂದ ಈ ಥರ ಮಾಡಿದರೆ ನೀಟಾಗಿ ರೋಲ್ ಆಗುತ್ತೆ. ಇದೇ ರೀತಿ ಎಲ್ಲವನ್ನು ಮಾಡಿ ಇಟ್ಕೊಳ್ಬೇಕು. ಕಡಲೆ ಹಿಟ್ಟು, ಸ್ವಲ್ಪ ಅರಿಶಿಣ, ರುಚಿಗೆ ತಕ್ಕಷ್ಟು ಸಾಲ್ಟ್, ಸ್ವಲ್ಪ ಖಾರ ಮತ್ತು ಸ್ವಲ್ಪ ಹುಣಸೆಹಣ್ಣಿನ ರಸ ಹಿಂಡ್ಕೊಳ್ಬೇಕು. ಸಣ್ಣಗೆ ಹೆಚ್ಕೊಂಡಿರೋದು ಮೆಣಸಿನ್ಕಾಯಿ, ಈರುಳ್ಳಿ. ಈರುಳ್ಳಿ ಬೇಕಾದರೆ ಸ್ಕಿಪ್ ಮಾಡ್ಕೋಬೋದು ನೀವು. ಕೊತ್ತಂಬರಿ ಸೊಪ್ಪು ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಜೀರಿಗೆ, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿ ಹಿಟ್ಟು ಸ್ವಲ್ಪ ಹಾಕಬೇಕು. ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಿದ ನಂತರ ಈಗ ಎಲೆ ತಗೊಂಡು ಅದ್ರ ಹಿಂದಿನ ಭಾಗ ಈ ಥರ ಹಿಟ್ಟನ್ನು ಹಚ್ಕೊಳ್ಬೇಕು. ಇದೇ ರೀತಿ ಎಲ್ಲ ಕಡೆ ಹಚ್ಚಿ ಈಗ ಮತ್ತೊಂದು ಎಲೆ ತಗೊಂಡು ಆ ಎಲೆ ಮೇಲೆ ಇಟ್ಕೊಂಡು ಚೆನ್ನಾಗಿ ಈ ಥರ ಹಚ್ಕೊಳ್ಬೇಕು. ಇದೇ ರೀತಿ ಎಲೆ ಮೇಲೆ ಎಲೆ ಇಟ್ಟು ಹಚ್ಕೊಳ್ಬೇಕು. ಅದ್ರ ಹಿಂದಿನ ಭಾಗ ಮಾತ್ರ ಹಚ್ಕೊಳ್ಳೋಣ. ಈ ಥರ ರೋಲ್ ಮಾಡ್ಕೊಳ್ಬೇಕು. ಈ ಥರ ರೋಲ್ ಮಾಡ್ಕೊಂಡ್ಮೇಲೆ ಸಾಣಿಗೆಯಲ್ಲಿಟ್ಟು ಈಗ ಸ್ಟೀಮ್ಗೆ ಅಂತ ನೀರಿಡ್ತಾ ಇದ್ದೀನಿ. ನೋಡಿ, ನೀರು ಕುದೀತಾ ಇದೆ ಅಲ್ವಾ. ಸಾಣಿಗೆ ಇದ್ರ ಮೇಲೆ ಇಟ್ಟು ಮುಚ್ಚಳ ಮುಚ್ಕೊಳ್ಬೇಕು, ಆವಿ ಹೋಗ್ಲಾರ್ದ ಹಾಗೆ. ಈಗ ಫಿಫ್ಟೀನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸ್ ಇಟ್ಕೊಂಡ್ರೆ ಸಾಕಾಗುತ್ತೆ.
ಈಗ ಟ್ವೆಂಟಿ ಮಿನಿಟ್ಸ್ ಆಗಿದೆ. ನೋಡಿ ಯಾವ ಥರ ಕುಕ್ ಆಗಿದೆ ಅಂತ. ಚೆನ್ನಾಗಿ ಸ್ಟೀಮ್ ಆಗಿದೆ ಅಲ್ವಾ. ಈಗ ತೆಗೆದುಕೊಂಡು ಫ್ಯಾನ್ ಕೆಳಗೆ ಒಂದು ಟೆನ್ ಮಿನಿಟ್ಸ್ ಇಡಬೇಕು. ಈ ಥರ ಆರಿದ ಮೇಲೆ ತೆಗೆದ್ರೆ ಈಸಿಯಾಗಿ ಬರುತ್ತೆ. ಈ ಥರ ಒಂದು ನೈಫ್ಲಿಂದ ಕಟ್ ಮಾಡ್ಕೊಳ್ಬೇಕು. ಈ ಥರ ಎಲ್ಲವನ್ನು ಕಟ್ ಮಾಡಿ ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲಿಟ್ಟು ಎಣ್ಣೆ ಕಾಯಿಸ್ಕೊಳ್ಳೋಣ. ಈಗ ಎಣ್ಣೆ ಕಾದಿದೆ, ಒಂದೊಂದಾಗಿ ಅದರಲ್ಲಿ ಬಿಡಬೇಕು. ಈ ಥರ ಗೋಲ್ಡನ್ ಬ್ರೌನ್ ಆದಮೇಲೆ ತೆಗೆದುಕೊಳ್ಬೇಕು. ಇದೇ ಥರ ಎಲ್ಲವನ್ನು ಫ್ರೈ ಮಾಡ್ಕೊಳ್ಬೇಕು. ಈ ಪತ್ರೊಡೆ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ.